ರಾಜ್ಯದಲ್ಲಿ ಕೊಡಬೇಕಾಗಿರೋದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅದಕ್ಕೂ ಎಷ್ಟೆಷ್ಟು ನಾಟಕ ಆಡಿದ್ದಾರೆ ಅಂತ ರೈತರಿಗೆ ಗೊತ್ತಿಲ್ವಾ? ನೀವು ಯಾವತ್ತೂ ಏನೋ ಬೇವಿನ ಸೊಪ್ಪನ್ನ ನೆಲಕ್ಕೆ ತುಳಿದೇ ಇಲ್ವಾ? ಭೂಮಿಗೆ ತುಳಿದು ನೀವು ವ್ಯವಸಾಯ ಯಾರು ಮಾಡಿಲ್ವಾ ಇಲ್ಲಿ? ಮತ್ತೆ ಮಾಡಿದ್ರೆ ಅವರು ಡಬಲ್ ಗೇಮ್ ಮಾಡ್ಬಿಟ್ಟಿದೆ, ಯೂರಿಯಾಗೆ ಬೇವಿನ ಹಿಂಡಿ ಹಾಕ್ಬಿಟ್ಟು ಏನೋ ಮಿಕ್ಸ್ ಮಾಡ್ತೀವಿ ಅಂತ ಅದು ಮೋಸ ಮಾಡಿದ್ರು. ನಿಮಗೆ ಮೋಸ ಮಾಡಿದ್ರೆ ಅಂಥವ್ರಿಗೆ ಇಷ್ಟ ಆಗುತ್ತೆ. ಈಗಿನ ಕಾರ್ಯಕರ್ತರಿಗೆ ಒಂದು ಜ್ಞಾಪಕ ಮಾಡ್ತೀನಿ, ಮರ್ತೋಗಿದ್ದೀರಿ ಅನ್ಸುತ್ತೆ ಎಲ್ರೂ. 2008ರಲ್ಲಿ ಮೇ 10 ನಾನು ಗೆದ್ದೆ. ಇದೇ ಥರ 3-4 ತಿಂಗಳಿಗೇನೆ ಗೊಬ್ಬರದ ಅಭಾವ ಆಯಿತು, ಇದೇ ಯೂರಿಯಾ ಅಭಾವ. ನಮ್ಮಪ್ಪ ಇಲ್ಲೇ ಬದುಕವ್ರು ಇನ್ನೂ 35 ಲಕ್ಷ ರೂಪಾಯಿ ದುಡ್ಡ ಕೊಟ್ಟು ಹುಣಸೂರು ತಾಲೂಕಿಗೆ ಗೊಬ್ಬರ ತರಿಸ್ಕೊಟ್ಟಂತ ಏಕೈಕ MLA ಅವತ್ತಿನ ದಿನ. ಇದು ಮರ್ತ್ಬಿಟ್ರು, ನಾವು ಸೋತ್ಬಿಟ್ಟು. ಗೊಬ್ಬರ ತರಿಸ್ಕೊಟ್ರು ಸೋಲವ್ರು ಬಂದ್ಬಿಟ್ಟು ಒಂದು ಮೂಟೆ ಸಿಕ್ಕಿಲ್ಲ, ಒಂದು ಮೂಟೆ ಸಿಕ್ಕಿಲ್ಲ ಅಂತ ಇವ್ರಂತವ್ರೆ. ಇಡೀ ತಾಲೂಕಿಗೆನೆ 21 ಸೊಸೈಟಿಗಳಿತ್ತು. RSSN Gowdagere ಮುಖಾಂತರ ಗೊಬ್ಬರ ತರಿಸಿದ ಯಾರು? ಅದೆಲ್ಲ ದುಡ್ಡು ಕೊಟ್ಟ ನಮ್ಮಪ್ಪ. ಅವತ್ತಿನ ದಿನ ಕದೀತಾರೆ ಅಂತ ಪೊಲೀಸ್ ಅವರ ರಕ್ಷಣೆಯಲ್ಲಿ ಹೋಗ್ಬೇಕಾದ್ರೂ ಅದಕ್ಕಿದ್ದಂಥ 3 ಲಾರಿಗಳಿತ್ತಲ್ಲ ಸಪ್ಲೈ ಮಾಡೋಕ್ಕೆ, ಆ 3 ಲಾರಿಗಳಲ್ಲಿ ನಾನು ನಮ್ಮ ಚಿಕ್ಕಪ್ಪ ಡ್ರೈವಿಂಗು, ಅದು ಇನ್ನೂ ದೊಡ್ಡ ವಿಚಾರ. ಅವತ್ತಿಗೆ ವಿಶೇಷವಾಗಿ ನಾನು ದೊಡ್ಡೊಬ್ಬ ಮನುಷ್ಯನ ಇಬ್ಬರನ್ನ ನೆನ್ಸ್ಕೋತೀನಿ. ಅವತ್ತಿದ್ದಂಥ ಈಗಿನ DYSP Dambal ಸಾಹೇಬರು, DYSP Dambal ಅವರು, ಜೊತೆಗೆ ಅವತ್ತಿದ್ದಂಥ ರೂಪಾದೇವಿ ಅಗ್ರಿಕಲ್ಚರು AD ಆಗಿದ್ರು, ಅವರಿಬ್ಬರು ನೆನ್ಸ್ಕೋತೀನಿ. ನಾನು ಅವತ್ತು ಸೆಷನ್ ನಡೀತಾ ಇತ್ತು. ಸೆಷನ್ನಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರು ಖರ್ಗೆ ಸಾಹೇಬರು. ಅವತ್ತಿನ ಚರ್ಚೆನೂ ಇದೆ, ರೆಕಾರ್ಡಲ್ಲಿದೆ, ಸೆಷನ್ ರೆಕಾರ್ಡಲ್ಲಿದೆ. ಯಡಿಯೂರಪ್ಪನವರು ವಿರೋಧ ಪಕ್ಷದ ನಾಯಕರೇ, ಖರ್ಗೆ ಅವರೇ, ಎಲ್ಲಿದೆ ಗೊಬ್ಬರ, ನಿಮ್ಗೆ 500 ಕೋಟಿದು DD ಕೊಡ್ತೀನಿ ತಗೊಬರ್ರಿ ಅಂತ ಪೇಪರ್ಗಳೆಲ್ಲ ಬರೆದವ್ರೆ, ಎಲ್ಲ ಕಡೆನೂ ಇದೆ. ಅದಾಗ 3-4 ದಿನಕ್ಕೆ ಇಲ್ಲಿ ಬಂದಾಗ ಡಂಬಲ್ ಸಾಹೇಬರು DYSP ಆಗಿದ್ರು. ಅವರ ತಮ್ಮ ಇಫ್ಕೋ ಕಂಪ್ನಿ ಹಾಸನದಲ್ಲಿ ಮ್ಯಾನೇಜರ್ ಆಗಿದ್ದ. ಆ ಒಂದು ಇನ್ಫ್ಲೂಯೆನ್ಸಲ್ಲಿ ಅವನ ತಮ್ಮಂಗೆ ಹೇಳಿ ದುಡ್ಡು ಕೊಟ್ಟಿದ್ರೆ ಕೊಡ್ತೀವಿ, ಕೊಟ್ಟರೆ ಹೆಂಗೆ ಕೊಡಬೇಕು? ಸುಮ್ಮನೆ ದುಡ್ಡು ಕೊಟ್ಟರೆ ಪಿಕ್ಚರ್ ಟಿಕೆಟ್ ಕೊಟ್ಟಂಗಲ್ಲ. ಯಾವ ಸೊಸೈಟಿಗಳು ಲಾಭದಾಯಕವಾಗಿದೆ ಆ ಸೊಸೈಟಿ ಮುಖಾಂತರ ಖರೀದಿ ಮಾಡಬೇಕಾಯಿತು. ಅವತ್ತಿನ ದಿನ ಇಡೀ ತಾಲೂಕಿನಲ್ಲಿ ಲಾಭದಾಯಕವಾಗಿ ಇದ್ದಿದ್ದು RSSN society Gowdagere. ಗೌಡಗೆರೆಗೆ ನಾವು ಮತ್ತು ರೂಪಾದೇವಿಯವರು DD ಮುಖಾಂತರ ಕೊಟ್ಟು ಗೊಬ್ಬರನ ತರಿಸಿ, ನಾನು ನಮ್ಮ ಚಿಕ್ಕಪ್ಪಂದ್ರು Manjunatha road lines, Bharat road lines, ನಮ್ಗೆ ನಮ್ಮ ಅಪ್ಪಂದು ಲಾರಿ ಅದೇ ಜೀವನ. ಇದನ್ನು ಮೊನ್ನೆ ಹೋಗಿ ಧರ್ಮಸ್ಥಳ ಪಯಣ ಕೊಟ್ಟಿದ್ದೀವಿ. ಆ ಲಾರಿ ಹುಣಸೂರಿಗೆ ಪ್ರತಿ ಮನೆ ಮನೆಗೆ ಗೊಬ್ಬರ ಹಂಚಿದೆ. ಆ ಲಾರಿ ಹುಣಸೂರಿಗೆ ಪ್ರತಿಯೊಂದು ಮನೆಗೂ ನೀರು ಹಂಚಿರಂತ ಆ ಪುಣ್ಯ ಲಾರಿ ಇವತ್ತು ನಾವು ಅಲ್ಲಿ ಕೊಟ್ಟಿದ್ದೀವಿ, ನಾವು ಮರಿತೀವಿ. ಆದ್ರೆ ಈಗ ನಮ್ಮ ಪುಷ್ಪ ಮನ್ನತ್ ಜ್ಞಾಪಕ ಮಾಡಿದ್ರು, ನೀವೊಂದ್ಸಲ ಕೊಟ್ಟಿದ್ರಲ್ಲ ಗೊಬ್ಬರ ಅಂತ. ಆ ರೀತಿ ನಾನಿದ್ದಾಗ ನನ್ನ ಕೈ ಮೀರಿ ನನ್ಗೆ ಎಟ್ಕೊಂಥದ್ದು ಏನು ಕೇಳಿದ್ರು ನಾನು ಕಾರ್ಯಕರ್ತರು ಕೊಡ್ತೀನಿ. ಚಂದ್ರನ್ ತಗೊಬನ್ನಿ ಅಂದ್ರೆ ಮಾತ್ರ ನಮ್ಮ ಕೈಲಿ ಆಗಲ್ಲ. ಆ ರೀತಿಲಿ ಕೊಟ್ಟಿರೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ತೀನಿ, ಯಾವ ಯಾವ ಇಲಾಖೆಯಲ್ಲಿ ತಪ್ಪಾಗಿ ತಿಳ್ಕೋಬಾರ್ದು. ಹುಣಸೂರಿನಲ್ಲಿ ಇವತ್ತು ರೋಡ್ ಅಷ್ಟು ಹಾಳಾಗಿದೆ, ಅಷ್ಟು ರೋಡು ಚೆಂದಾಗಿ ಆಗ್ಬೇಕಾಗಿದ್ರೆ ಅವತ್ತು SC ಮಾದೇವಪ್ಪನವರಿಂದನೇ ಇಡೀ ತಾಲೂಕಿನ ರಸ್ತೆಗಳಾಗಿದ್ದು ಬಿಟ್ರೆ ಇನ್ಯಾವ ಮಂತ್ರಿನೂ ಕಂಡು ಅವತ್ತು ಮಾಡಲಿಲ್ಲ. ಕೇಳಿದ್ದೆಲ್ಲ ಕೊಟ್ಟಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವತ್ತಿನ ಅಷ್ಟು ಕೋಟಿ ಅಷ್ಟು ರೋಡ್ಗಳನ್ನ ಕೊಟ್ಟಂತ ಪುಣ್ಯಾತ್ಮರು. ಮೊನ್ನೆನೂ ಕೂಡ ಈ 4 ನನ್ನ ಏನೊಂದು ಕನಸಿತ್ತು, ನನ್ನ ಪ್ರಮಾಣ ಮಾಡಿದ್ದೆ, ನೀರಾವರಿ ಯೋಜನೆಗಳು, ಕೆರೆ ತುಂಬಿಸೋಂಥದ್ದು, ಈಗ ಹಾಸ್ಪಿಟ್ಲ್ ಕೇಳ್ದಲ್ಲಪ್ಪ ಟೆಂಡರ್ ಆಗಿ, ಅದಕ್ಕೆ ಹೇಳ್ತಿರೋದು 9 ಕೋಟಿ 40 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿ ಶರತ್ ಅನ್ನೋರು ಕೆಲಸನ ಶುರು ಮಾಡಿದ್ದಾರೆ. ಆ 4-5 ಯೋಜನೆಗಳನ್ನ ನಾನು ಭಾಷಣ ಮಾಡಿದಾಗ ಬಂದಿಲ್ವೇನೋ ಸ್ಟಾರ್ಟಿಂಗಲ್ಲಿ, ಅದು ಹೇಳಿದ್ದೀನಿ. ಒಂದು ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಕಾರ್ಯಕರ್ತರು ಒಗ್ಗಟ್ಟಾಗಿ ಒಬ್ರೊಬ್ರು ಬಲಗೊಳ್ಳಿ, ಇಲ್ಲಿ ಕಾಂಗ್ರೆಸ್ನ ಮತ್ತೆ ಉಳಿಸೋಣ, ಇಲ್ಲಿ ಬೆಳೆಸೋಣ, ಕಾಂಗ್ರೆಸ್ನ ಇಲ್ಲಿ ಗೆಲ್ಸೋಣ ಅನ್ನೋ ಒಂದು ಉದ್ದೇಶ. ಈಗ ಅವರೆಲ್ಲ ಹೇಳ್ತಾರ, ಓ ನಮ್ಮ ಸರ್ಕಾರ ಇದೆ, ಅವ್ರೇನು ಮಾಡೋಕ್ಕಾಗ್ತಿಲ್ಲ. ನಾನು ಕೂಡ, ನೀವು ಮರ್ತೋಯ್ತೀರಿ, ನಾನೂ ಕೂಡ 2 ಸಲ MLA ಆದಾಗ ನಮ್ಮ ಸರ್ಕಾರ ಇತ್ತಾ? ಆ ಸರ್ಕಾರದಲ್ಲಿ ಕೆಲಸ ತಗೊಬಂದು ಜೈ ಅನ್ಸ್ಕೊಳ್ಳಿಲ್ವಾ? ವಿರೋಧಿಗಳು ನಮ್ಗೆ ಇವತ್ತು ಬೆರಳು ಮಾಡಿ ಯಾರು ತೋರಿಸ್ತಾ ಇಲ್ಲ ನಮಗೆ. ನಾವು ಕೆಲಸ ಮಾಡಿ ತೋರಿಸಿದ್ವಿ, ನೀವು ಬಂದು ತೋರಿಸಿ. 2.5 ವರ್ಷ ಆಯ್ತು, ಊರ್ಗಾರ ಹೋಗಿದ್ರೆ ಹಳ್ಳಿಗಾರ ಹೋಗಿದ್ರೆ ಪ್ರಶ್ನೆ ಮಾಡೋರು ಇಲ್ವಲ್ಲ. ಈಗ ಈ ಸ್ಥಿತಿಲಿದ್ದಾಗ ನನ್ನ ಉದ್ದೇಶ ಈ ಒಂದು ಸುಸಂದರ್ಭ, ಈಗ ಹೇಳಿದೆ ಮಹನೀಯರೆಲ್ಲ ಎಂತೆಂಥ ಅಧ್ಯಕ್ಷರುಗಳಾಗಿದ್ದಾರೆ, ಆ ಸ್ಥಾನ ನೀವು ಬರ್ತಾ ಇದ್ದೀರಿ. ಇದೇನು ದೊಡ್ಡ ಅಧಿಕಾರ ತಗೊಳ್ಳೋದಲ್ಲ, ಕರ್ತವ್ಯ ತಗೊಳ್ಳೋದು, ನೊಗ ಹೊರೋದು. ಈಗ ಆ 4 ಜನಕ್ಕೆ ನೊಗ ಹೊರ್ತಾ ಇದ್ದೀರಿ, ನಾವೆಲ್ಲ ಸಹಕಾರ ಇದ್ದೀವಿ ಅಂತ ತುಂಬುರದಿಂದ ಚಪ್ಪಾಳೆ ಮುಖಾಂತರ ಆಶೀರ್ವಾದ ಕೊಡೋ ಜೊತೆಗೆ ರವಿ ಪ್ರಸನ್ನ ಅವರ ತಂಡದಿಂದ ಮಹಾದೇವಪ್ಪ ಅವ್ರಿಗೆ, ಉಗ್ರಪ್ಪ ಅವ್ರಿಗೆಲ್ಲ ಒಟ್ಟಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಪಕ್ಷದಿಂದ, ಪಕ್ಷದ ವತಿಯಿಂದ ನೂತನ ಅಧ್ಯಕ್ಷಗಳಿಗೂ ಕೂಡ ಸನ್ಮಾನ ಆಗ್ತಾ ಇದೆ. ಜವಾಬ್ದಾರಿ ಬಹಳ ಹೆಚ್ಚಿಗಿದೆ.